Hey everyone, you're watching News Insights. ನಾನು ವಿಡಿಸಿ ಡಾಕ್ಟರ್ ರಮ್ಯಾ ಸುರೇಟ್ ಸುಪ್ರದಾ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಇದನ್ನ ಈ ಸಂಸ್ಥೆಯನ್ನ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ನಡೆಸ್ತಾ ಇದೀನಿ ಚೆನ್ನರಾಯಪಟ್ಟಣದಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಬೆಂಗಳೂರು ಮತ್ತೆ ಚನ್ನರಪಟ್ಟಣ ಎರಡು ಕಡೆ ಇದರ ಒಂದು ತರಗತಿಗಳು ನಡೆಯುತ್ತೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಭರತನಾಟ್ಯ ಹಾಗೂ ಲಘು ಸಂಗೀತ ಈ ಎಲ್ಲ ಆಯಾಮಗಳಲ್ಲಿ ವಿದ್ಯಾರ್ಥಿಗಳು ಪಾಠವನ್ನ ಕಲಿತಾರೆ ನನ್ನ ಶಿಷ್ಯಾದ ವಿಡೀ ಕಾವ್ಯ ಶಾಸ್ತ್ರಿಂದವರಂದು ಪ್ರವೇಶವನ್ನ ಮಾಡಿರೋದು ಬಹಳ ಸಂತೋಷವಾಗಿದೆ ಅವಳ ಒಂದು ಸತತ ಅಭ್ಯಾಸ ಫಲ ಇವತ್ತು ಅಂತ ಹೇಳ್ಬೋದು ಅದು ಫಲಿಸಿದೆ ಎಂಟು ವರ್ಷಗಳಿಂದ ನನ್ನ ಹತ್ರ ಅಭ್ಯಾಸ ಮಾಡ್ತಾ ಇದ್ದಾಳೆ ಅವಳು ಕರ್ನಾಟಕ ಸೆಕೆಂಡರಿ ಬೋರ್ಡ್ ಅವರು ನಡೆಸುವ ಜೂನಿಯರ್ ಸೀನಿಯರ್ ವಿದ್ಯತ್ ಪರೀಕ್ಷೆಗಳಲ್ಲಿ ಉತ್ತಮ ತೇರ್ಜ ತೇರ್ಗಡೆ ಹೊಂದು ಉತ್ತಮ ದರ್ಜೆಯಲ್ಲಿ ಇವತ್ತು ರಂಗ ಪ್ರವೇಶ ಮಾಡಿದ್ದಾರೆ ಇವತ್ತಿಂದು ವಿಶೇಷತೆ ಅಂದ್ರೆ ಅದರಲ್ಲಿ ನಾನೇ ಹಾಡಿ ನಟು ಮಾಡಿರೋದು ಮತ್ತೆ ನನ್ನ ಸಂಯೋಜನೆಗಳು ನಾಲ್ಕು ಸಂಯೋಜನೆಗಳನ್ನ ಇವತ್ತು ಮುಖ್ಯ ಪ್ರಸ್ತುತಿ ಜೊತೆಗೆ ಪುರಂದರದಾಸರ ಎಂದು ಪದ ಜಗದೋದ್ಧರನ್ನ ಆಧಿಸಿದ ಲೋಷ್ ಅಷ್ಟಪದಿ ಜಯದೇವ ಅವರ ಔಷಧಿ ಹಾಗೂ ಭೋ ಶಂಭೋ ಎಂಬ ಒಂದು ಕೃತಿ ಮತ್ತು ನವ್ಯಾರೆಡ್ಡಹಳ್ಳಿ ಅವರ ಒಂದು ತಿಲಾನದೊಂದಿಗೆ ಇವತ್ತು ಕಾರ್ಯಕ್ರಮ ಸಂಪನ್ನವಾಯಿತು ಒಳ್ಳೊಳ್ಳೆ ಸಂಗೀತಗಾರರು ಇವತ್ತು ಹಿನ್ನೇಳದಲ್ಲಿ ನಮ್ಗೆ ಸಹಕಾರವನ್ನ ನೀಡಿದ್ರು ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯ ಅಕಾಡೆಮಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷರಾದ ಗುರುಶಿ ಶುಭಾ ಧನಂಜಯ ಅವರು ಬಂದಿದ್ರು ಅವರ ಆಶೀರ್ವಾದ ಸಿಕ್ತಿ ಹಾಗೆ ಹಾಸನ ಮೂಲದವರಾದ ಗುರು ಅಂಬಳೆ ರಾಜೇಶ್ವರಿ ಅವರು ಹಿರಿಯ ನೃತ್ಯ ಕಲಾವಿದರು ಅವರು ಬಂದು ಇವರಿಗೆ ಆಶೀರ್ವಾದವನ್ನ ನೀಡಿದ್ದಾರೆ ಹಾಗೆ ಸೀನಿಯರ್ ಜರ್ನಲಿಸ್ಟ್ ಅವರಾದ ಶ್ರೀ ಶಿವಾನಂದ ತಗರೂರವರು ಇವತ್ತು ನಮ್ಮೊಡನೆ ಇದ್ದು ನಮ್ಮ ಇಬ್ಬರಿಗೂ ಹಾರೈಕೆಗಳನ್ನ ನೀಡಿರ್ತಾರೆ ನಮ್ಗೆ ಅದು ಬಹಳ ಸಂತೋಷವಾಗುತ್ತೆ ಮತ್ತೆ ಈ ಹುಡುಗಿ ಬರೀ ಭರತನಾಟ್ಯ ಅಲ್ಲದೆ ಸಂಗೀತ ಮತ್ತೆ ವೀಣೆಯನ್ನು ಕಲಿತಿರೋದ್ರಿಂದ ಇವರ ಗುರುಗಳು ವೀಣೆಯ ಗುರುಗಳಾದ ನಮಗೆ ಗೀತಾ ಶ್ಯಾಮ್ ಪ್ರಕಾಶ್ ರವರು ಅವರು ಇವತ್ತು ನಮ್ಮೊಡನೆ ಇದ್ದಿದ್ದು ಬಹಳ ಸಂತೋಷ ಇನ್ನೊಂದು ವಿಶೇಷ ಅಂದ್ರೆ ಇವತ್ತು ಭರತನಾಟ್ಯ ರಂಗ ಪ್ರವೇಶದಲ್ಲಿ ಅವಳೇ ವೀಣೆಯನ್ನ ನುಡಿಸಿ ಕಾರ್ಯಕ್ರಮವನ್ನ ಆರಂಭ ಮಾಡಿದ್ದು ಬಹಳ ನಮಗೆ ಮನಸ್ಸಿಗೆ ಸಮಾಧಾನವನ್ನ ಸೊ ಐ ಕಂಡಕ್ಟ್ ಬೋತ್ ಆನ್ಲೈನ್ ಕ್ಲಾಸಸ್ ನನಗೆ ಇಂಡಿಯಾದಲ್ಲಿ ಅಷ್ಟೇ ಅಲ್ಲದೆ ಆಸ್ಟ್ರೇಲಿಯಾ ಅಮೆರಿಕ ಕ್ಲಾಸಸ್ನಿಂದ ಸ್ಟೂಡೆಂಟ್ಸ್ ಇದ್ದಾರೆ ಸೊ ಆನ್ಲೈನ್ ಅಲ್ಲೇ ಭರತನಾಟ್ಯ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅತಿ ಸುಗಮ ಸಂಗೀತ ಈ ಮೂರು ಆಯಾಮಗಳನ್ನ ಕ್ಲಾಸಸ್ ತಗೊಳ್ತೀನಿ ಅದರಲ್ಲಿ ಬೆಂಗಳೂರಿನಲ್ಲಿ ಕೇಳಿ ಕಾಲೇಜ್ ಆಫೋಸಿಟ್ ಸುಪ್ರದಾ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಇನ್ನೊಂದು ಸಂಸ್ಥೆ ಆಗ್ಲೂ ಹೇಳ್ದಂಗೆ ಚನ್ನರಾಯ ಠಪಣದಲ್ಲಿ ಅಲ್ಲಿ ಅಲ್ಲಿ ಓದಕ್ಕೆ ಇರುತ್ತೆ ಮಕ್ಕಳಿಗೆ ಯಾಕಂದ್ರೆ ಸಾಮಾನ್ಯ ಸ್ಕೂಲ್ಗೆಲ್ಲ ಹೋಗೋದ್ರಿಂದ ಎಲ್ಲರಿಗೂ ಈವ್ನಿಂಗ್ ನಲ್ಲಿ ಸಂಗೀತ ಮತ್ತೆ ತರಬೇಕು ಅನ್ನೋದು ನೈನ್ ತ್ರೀ ಫೈವ್ ತ್ರೀ ನೈನ್ ಫೋರ್ ಸೆವೆನ್ ಜೀರೋ ನೈನ್ ಏಟ್ ನಮ್ಮ ಸುಪ್ರದ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಯಾರಿಗೆಲ್ಲ ಕಲಾ ಆಸಕ್ತಿ ಆಸಕ್ತಿಯೋ ಅವರು ಖಂಡಿತ ಸಂಪರ್ಕಿಸಬಹುದು ನನ್ನ ಧ್ಯೇಯವಾಕ್ಯ ಕಲೆ ಅಮರ ಸಾಧನೆ ನಿರಂತರ ಸಾಧನೆ ಮಾಡ್ತಾ ಇದ್ರೆ ಇಂತಹ ಪುಷ್ಪಗಳು ಅರಳೋದಕ್ಕೆ ಸಾಧ್ಯವಾಗುತ್ತೆ ಬಹಳ ಸಂತೋಷ ರಂಗಪ್ರವೇಶ ರಂಗಪ್ರವೇಶ್ ದಿಸ್ ಇಸ್ ಜಸ್ಟ್ ಮೈಲ್ ಸ್ಟೋನ್ ಅನ್ಸುತ್ತೆ ಟುಡೇ ಸ್ಟೆಪ್ ದ ವರ್ಲ್ಡ್ ಆಫ್ ಡಾನ್ಸ್ ಅಂದ್ರೆ ರಂಗಪ್ರವೇಶ ಆಗಿ ಟುಡೇ ಇಸ್ ಮೈ ಲಿಟಲ್ ಸ್ಟೆಪ್ ಎಲ್ಲ ಕ್ರೆಡಿಟ್ಸ್ ಗೋಸ್ಟ್ ಮೈ ಟೀಚರ್ ಅವರಷ್ಟು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಟೂ ಮಂತ್ಸ್ ಫುಲ್ ನಂಗೆ ಅಂತ ಟೈಮ್ ಕೊಟ್ಟು ಅವ್ರಿಗೆ ಅಂತ ಯಾವ ಟೈಮ್ ತಗೊಂಡಿಲ್ಲ ಫುಲ್ ಟೈಮ್ ನಂಗೆ ಡೆಡಿಕೇಟ್ ಮಾಡಿ ವೀಕ್ ಎಂಡ್ಸ್ ಅಲ್ಲೂ ಅವ್ರು ಅವ್ರಿಗೆ ಅಂತ ಏನು ಇಟ್ಕೊಂಡಿಲ್ಲ ಆ್ಯಂಡ್ ರಿಯಲಿ ಗ್ರೇಟ್ಫುಲ್ ಫಾರ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ರಿಯಲಿ ಲಕ್ಕಿ ಟು ಹ್ಯಾವ್ ಸಚ್ ಮಲ್ಟಿ ಟ್ಯಾಲೆಂಟೆಡ್ ಟೀಚರ್ ನಮ್ಗೆ ಈಗ ಕಂಪೋಸಿಷನ್ ಬೇರೆಯವ್ರು ತಗೊಬೇಕು ಅನ್ನೋದಿಲ್ಲ ಅವರೇ ಕಂಪೋಸರ್ ಹಾಡೋದು ವೋಕಲಿಸ್ಟ್ ನ ಹುಡುಕ್ಬೇಕು ಅನ್ನೋ ಚಿಂತೆ ಇಲ್ಲ ಅವರೇ ವೋಕಲಿಸ್ಟ್ ನಟವಾಂಗ ಅದು ಅವರೇ ಇನ್ನೇನ್ ಬೇಕು ಆಸ್ ಅ ಸ್ಟೂಡೆಂಟ್ ರಿಯಲಿ ಟು ಅಂಡ್ ಮ್ಯಾಮ್ ಥ್ಯಾಂಕ್ ಯು ಮಚ್ ನಾನು ಹದಿನಾಲ್ಕು ವರ್ಷದಿಂದ ಭರತನಾಟ್ಯ ಕಲಿತಾ ಇದ್ದೀನಿ ಜೂನಿಯರ್ ಸೀನಿಯರ್ ವಿದ್ಯಾರ್ಥಿ ಎಲ್ಲ ಆಗಿದೆ ಬಟ್ ಮ್ಯಾಮ್ ಹತ್ರ ಏಟ್ ಇಯರ್ಸ್ ಇಂದ ಬರ್ತಿದ್ದೀನಿ ಬಟ್ ನಂಗೆ ಏಟ್ ಇಯರ್ಸ್ ಅಂತ ಅನ್ಸಲ್ಲ ಐ ಆಲ್ರೆಡಿ ಪ್ರೀಲೆಕ್ಷ್ ಇಸ್ ಮೈ ಸೆಕೆಂಡ್ ಮದರ್ ಆ ಬಾಂಡ್ ನಮ್ಮಲ್ಲಿ ಇದೆ ಅಂಡ್ ಅವ್ರ ಹತ್ರ ಅಷ್ಟು ಬಾಂಡ್ ಇರೋದಕ್ಕೆ ಇವತ್ತು ಇದಾಗದ ಸಾಧ್ಯ ಅನ್ಸುತ್ತೆ ಥ್ಯಾಂಕ್ ಯು ಮ್ಯಾಮ್